ಉಡುಪಿಯಲ್ಲಿ ಮಾತನಾಡಿದ ಮಾಜಿ ಸಚಿವರಾದ PramodMadhwaraj ಅವರು, Priyank Kharge ಮತ್ತು ಮಲ್ಲಿಕಾರ್ಜುನ ಖರ್ಗೆಗೆ RSS ಕಂಡರೆ ಅಲರ್ಜಿ. Congress ಪಕ್ಷದ ಅವನತಿಗೆ ಕಾರಣ ಆಗುವಂತಹ ಬೆಳವಣಿಗೆ ಇದು. ಕರ್ನಾಟಕದಲ್ಲಿ Congress ಅವನತಿಯಾಗುವ ಭೀತಿಯಲ್ಲಿ ಈ ಪತ್ರವನ್ನು ಬರೆದಿದ್ದಾರೆ. ವಯಸ್ಸಿನಲ್ಲಿ ನೀವು ಅತ್ಯಂತ ಕಿರಿಯರಿದ್ದೀರಿ. RSS ನ ಇತಿಹಾಸ ಮತ್ತು ಸೇವೆಯನ್ನು ಅರಿತುಕೊಳ್ಳಿ. ಇದು ಪ್ರಿಯಾಂಕ್ ಖರ್ಗೆಯ ಅಜ್ಞಾನದ ತಪ್ಪು ಕ್ರಮ. ಖರ್ಗೆಯ ಪತ್ರಕ್ಕೆ ಮುಖ್ಯಮಂತ್ರಿಗಳು ಸೊಪ್ಪು ಹಾಕಬಾರದು. RSS ನ ಸುದ್ದಿಗೆ ಬರುವುದು Congress ನ ಅವನತಿಯ ಲಕ್ಷಣ. RSS ಅನ್ನು ಬಗ್ಗು ಪಡೆಯುವ ಕೃತ್ಯ ಯಾರಿಂದಲೂ ಅಸಾಧ್ಯ. ಎಲ್ಲವನ್ನೂ ಮೆಟ್ಟಿ ನಿಲ್ಲುವ ಶಕ್ತಿ RSS ಗೆ ಇದೆ. ಸಿದ್ದರಾಮಯ್ಯ ಡಿಕೆಶಿ ಕಪ್ಪು ಟೋಪಿಯ ಬಗ್ಗೆ ಹೇಳುತ್ತಾರೆ. ಕೆಲವೊಮ್ಮೆ ಬಿಳಿ ಟೋಪಿಯನ್ನು ಹಿಂದೆ ಮುಂದೆ ಹಾಕಲ್ಲ. ಸಮಾಜದಲ್ಲಿ ಹೇಗೆ ವಿಷಬೀಜ ಬಿತ್ತುತ್ತಿದ್ದಾರೆ ಎಂಬುದಕ್ಕೆ ಸಾಕ್ಷಿ ಇದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವೆಗೆ ನೂರು ವರ್ಷದ ಇತಿಹಾಸವಿದೆ. ದೇಶದ ಮೂಲೆ ಮೂಲೆ ಹಳ್ಳಿ ಹಳ್ಳಿಗೆ ಸಂಘ ವಿಸ್ತರಿಸಿದೆ. ಅತಿವೃಷ್ಟಿ ಅನಾವೃಷ್ಟಿ ಸಂದರ್ಭ ಧಾವಿಸುವುದನ್ನು ಜಗತ್ತು ಕಂಡಿದೆ. ಹಿಂದೂ ಧರ್ಮದ ಸರ್ವಧರ್ಮದ ಸೇವೆಯನ್ನು RSS ಮಾಡುತ್ತಿದೆ. ಸಾವಿರಾರು ಶಿಕ್ಷಣ ಸಂಸ್ಥೆಗಳ ದೇಶವ್ಯಾಪ್ತಿ ನಡೆಸುತ್ತಿದೆ. ಸಂಸ್ಕಾರ ಮತ್ತು ವಿದ್ಯಾಭ್ಯಾಸದ ಗುಣಮಟ್ಟ ನಾನೇ ಗಮನಿಸಿದ್ದೇನೆ. RSS ಅನಾಥಾಶ್ರಮ, ಆಸ್ಪತ್ರೆ ನಡೆಸುತ್ತೆ. ಪ್ರಪಂಚದ ಅತಿ ದೊಡ್ಡ ಸಾರ್ವಜನಿಕ ಸೇವೆಯನ್ನು ನೀಡುವ ಸಂಸ್ಥೆಯಾಗಿದೆ. ಕಪ್ಪು ಟೋಪಿ ಎಂದು ಕರೆದು RSS ನ ಗಣವೇಶ ಮತ್ತು ಶಾಸಕರನ್ನು ಅವಮಾನ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ RSS ಗೀತೆಯನ್ನು ಹಾಡಿ ತಾನು ಪರ ಇದ್ದೇನೆ ಎಂದು ತೋರಿಸಿದ್ದರು. ಡಿಕೆಶಿ ಅವಮಾನ ಮಾಡಿದ್ದು ಖಂಡನೀಯ ಎಂದರು.
ಮುನಿರತ್ನ ಅವರನ್ನು ಕಪ್ಪು ಟೊಪ್ಪಿ ಅಂತ ಹೇಳುವ ಮೂಲಕ RSS ಗಣವೇಶವನ್ನು ಮತ್ತೊಬ್ಬ ಶಾಸಕನನ್ನು ಅವಮಾನ ಮಾಡ್ತಕ್ಕಂಥ ಒಂದು ಕೆಲಸ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ. ಒಂದು ಕಡೆಯಲ್ಲಿ RSS ಸಿನ ಗೀತೆಯನ್ನು ವಿಧಾನಸಭೆಯಲ್ಲಿ ಆಡಿ ತಾನು RSS ಪರವಾಗಿದ್ದೇನೆ ಎಂಬುದನ್ನು ತೋರಿಸುವಂಥದ್ದು, ಇನ್ನೊಂದು ಕಡೆ ಒಬ್ಬ ಶಾಸಕನಿಗೆ ಶಾಸಕರಿಗೆ ಮತ್ತು ಆ ಒಂದು ಗಣವೇಶಕ್ಕೆ ವಿಶೇಷವಾಗಿ ಅವಮಾನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಡೆದಿರ್ತಕ್ಕಂಥದ್ದು ಖಂಡನೀಯ. ಅಲ್ಲದೆ Priyank Kharge ಅವರಿಗೆ ಮತ್ತು ಅವರ ಅಪ್ಪ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ RSS ಅನ್ನು ಕಂಡ್ರೆ ಅಲರ್ಜಿ. ಇವತ್ತು Congress ಪಕ್ಷದ ಅವನತಿಗೆ ಕಾರಣವಾಗುವಂಥ, Congress ಪಕ್ಷ ಕರ್ನಾಟಕದಲ್ಲಿ ಮೂಲೋಚ್ಚಾಟನೆ ಆಗುವಂಥ ಒಂದು ರೀತಿಯಲ್ಲಿ Priyank Kharge ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು.